ಸಹಪಾಠಿಗಳೇ ಇಲ್ಲಿ ನೆರೆದಿರುವ ಗ್ರಾಮಸ್ಥರೇ ಹಾಗೂ ಹಿರಿಯರೇ ನಿಮಗೆಲ್ಲರಿಗೂ ಇಂದು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ಈ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಒಂದೆರಡು ಮಾತುಗಳನ್ನ ಬಯಸುತ್ತೇನೆ ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ಜೀವಕಳೆ ಉಕ್ಕೇರಲಿ ಬಾಳ ಹೊಳೆ ಆ ಭವಿಷ್ಯದೊಳಗಿಗೆ ಮೈ ತೊಡವಿದೆ ಮೂಕ ಜನ ಕೈ ಹಿಡಿಯಿರಿ ಹಿಡಿ ಜನ ಹೇಳಲಿ ಎಲ್ಲ ಗುಣ ಆ ಸಮೃದ್ಧ ಎಂಬ ಚನ್ನ ಕವನದ ನವೀಕರಣ ಭಾರತ ದೇಶವು ಇಂಗ್ಲಿಷರು ಪೋರ್ಚುಗೀಸರು ಫ್ರೆಂಚರು ಡಚ್ಚರ ನೇರವಾಗಿ ವಕ್ರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸತ್ಯವಾಗಿ ಅಸತ್ಯವಾಗಿ ಧಾರ್ಮಿಕವಾಗಿ ಅಧಾರ್ಮಿಕವಾಗಿ ಬೆಳ್ಳದೊಮ್ಮೆ ಕೆಲಸವೊಮ್ಮೆ ಮಗಲೊಮ್ಮೆ ಇವರೊಮ್ಮೆ ಹೀಗೆ ನಾನಾ ತಂತ್ರ ಕುತಂತ್ರಗಳಿಂದಲೂ ಬಿಪಿನ್ ಚಂದ್ರ ಹೀಗೆ ಆ ಗಣಿತ ಅನಾಮಿಕ ಸ್ವಾತಂತ್ರ್ಯ ಹೋರಾಟಗಾರರ ಫಲದಿಂದಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ದೊರೆಯಿತು ನನ್ನ ಹೆಮ್ಮೆಯ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು ಇಂದಿಗೆ ಎಪ್ಪತ್ತೈದು ವರ್ಷ ರಕ್ಷಣಾ ತಯಾರಿಕೆ ಹೀಗೆ ಹಲವು ಕ್ಷೇತ್ರಗಳ ಅಭಿವೃದ್ಧಿಯೊಂದಿಗೆ ನನ್ನ ಭಾರತ ಅಗ್ರಸ್ಥಾನದಲ್ಲಿ ರಾರಾಜಿಸುತ್ತಿದೆ ಎಂದು ಹೇಳಲು ನನಗೆ ಅತೀವ ಸಂತೋಷವೆನಿಸುತ್ತದೆ ಆದರೂ ಸಹ ದೇಶದಲ್ಲಿ ಕೆಲವು ಕಳೆ ಉತ್ತವಾಗುತ್ತಿದೆ ಅವುಗಳಲ್ಲಿ ಶೋಕುವಾದ ಜಾತಿವಾದ ಪ್ರಾದೇಶಿಕವಾದ ಈ ಮೂರು ವಾದಗಳಷ್ಟೇ ಅಲ್ಲದೆ ಬಲಪಂಥ ಎಡಪಂಥ ಮಧ್ಯಮ ಪಂಥ ಎಂಬ ವಾದಗಳು ಸಹ ಬರುತ್ತಿವೆ ಆದರೆ ನಿರಾಶಾವಾದಿಯು ಎಷ್ಟೊಂದು ಮುಳ್ಳುಗಳ ಮಧ್ಯೆ ಎಷ್ಟು ಇಷ್ಟೊಂದು ಸೊಗಸಾದ ಹೂವಿದೆ ಎಂದು ಕೊರಗುತ್ತಾನೆ ಹಾಗೆ ಸಣ್ಣ ದೇಶದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತವೆ ಆಗ ನಾವೆಲ್ಲರೂ ದೇಶ ಭಕ್ತರಾಗೋಣ ಆಶಾವಾದಿಗಳಾಗೋಣ ಚಿತ್ತಾರ ಕಿಲುಬು ಬಿಡುವುದೆಂದು ಚಿನ್ನವು ಕಿಲುಬು ಬಿಟ್ಟರೆ ಹೇಗಯ್ಯ ಕಬ್ಬಿನ ತುಕ್ಕು ಇಡುವುದೆಂದು ವಜ್ರಕ್ಕೂ ತುಕ್ಕು ಹಿಡಿದರೆ ಹೇಗಯ್ಯ ಬೇರೆ ಕಟ್ಟಿಗೆ ಹೊರಲೆ ಹತ್ತುವುದೆಂಬುದು ತೇಗೂ ಹೊರಲೆ ಹತ್ತಿದರೆ ಹೇಗಯ್ಯ ಸ್ವತಂತ್ರ ಸಿದ್ದೇಶ್ವರ ಮಾಡಿಕೊಟ್ಟ ಈ ವೇದಿಕೆಗೆ ಈ ವೇದಿಕೆ ಮೇಲೆ ಕುಳಿತ ಗಣ್ಯ ಮಾನ್ಯರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ